ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಿರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ನನಗೆ ಇವತ್ತು ಯಾಕೋ ಸ್ವಲ್ಪ ತಲೆ ಜಾಸ್ತಿ ನೋಯ್ತಾಯಿತ್ತು. ಒಂದು 4 ಗಂಟೆ 4:15ಗೆ ಫ್ರೆಂಡ್ಸ್ ಬಂದು ಮಲ್ಕೊಬಿಟ್ಟೆ, ಯಾಕೋ ಆಗಿಲ್ಲ. ಆಮೇಲೆ ಫ್ರೆಂಡ್ಸ್, ನಾನು ಬರುವಾಗ ಎರಡು ವೆಜ್ ಪಪ್ಸು, ಬ್ರೆಡ್ಡು, ಫ್ರೂಟು ಎಲ್ಲ ಖಾಲಿ ಆಗಿತ್ತು ಫ್ರೆಂಡ್ಸ್. ಅದನ್ನು ತಗೊಂಡು ಬಂದೆ. ಆಮೇಲೆ ಫ್ರೆಂಡ್ಸ್, ನಾನು 8 ಗಂಟೆಗೆದ್ದೆ. 8 ಗಂಟೆಗೆ ಎದ್ದು ಫ್ರೆಂಡ್ಸ್, ನೋಡಿ ಕಾಣಿಸ್ತಾ ಇದೆಯಾ, ಮುದ್ದೆ ಮಾಡಿದ್ದೀನಿ. ಮುದ್ದೆಗೆ ಏನು ಸಾರು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನಾನಿವತ್ತೇನು ಯೂನಿಫಾರ್ಮು ಅದು ಇದೇನಿಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ಫ್ರೆಂಡ್ಸ್, ನಾನು ನಾಳೆ ರಜೆ ಇದ್ದೀನಿ, ಹಂಗಾಗಿ ಏನಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ಬಂದೆ ಮಲ್ಕೊಂಡೆ. ಆಮೇಲೆ ಫುಲ್ ಮಳೆ ಬರ್ತಾಯಿತ್ತು. ನಾನು ಸ್ವಲ್ಪ ಆಚೆಲಿ ಬಕೀಟಲ್ಲೆಲ್ಲ ನೀರು ತಗೊಂಡು ಪಾತ್ರೆ ತೊಳೆಯೋಕ್ಕೆ ಚೆನ್ನಾಗಿರುತ್ತೆ ಮಳೆ ನೀರು ಫ್ರೆಂಡ್ಸ್, ಪಾತ್ರೆ ತೊಳೆಯೋಕ್ಕೆ. ನಮ್ಮನೆ ಪ್ಯಾಸೇಜಲ್ಲಿ ಎಷ್ಟೊಂದು ನೀರು ಬರುತ್ತೆ ಗೊತ್ತಾ? ಅದಕ್ಕೆ ನಾನೇನು ಮಾಡ್ತಾಯಿದ್ದೆ, ಆ ನೀರಲ್ಲಿ ಪಾತ್ರೆ ತೊಳಿತಾಯಿದ್ದೆ. ನನ್ನ ಮಗಳು ಬೈತಿದ್ಲು, ಶೀತ ಆಗುತ್ತೆ ಬಾ ಅಂತ. ಯಾವ ಮಳೆಯಲ್ಲಿ ಫ್ರೆಂಡ್ಸ್ ಏನು ಶೀತ ಆಗುತ್ತೆ ಅಲ್ವಾ, ಯಾವಾಗಲೂ ಒಂದು ಟೈಮ್ ಅಲ್ವಾ. ಎಷ್ಟೋ ಸಲ ಮಳೆಯಲ್ಲೇ ನೆನ್ಕೊಂಡು ಕೆಲಸದಿಂದ ಗಾಡಿ ಓಡಿಸ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಈಗ ನಾನು ಮುದ್ದೆ ತೋರಿಸ್ದೆ. ಮುದ್ದೆಗೆ ನಾನು ಫ್ರೆಂಡ್ಸ್ ಉಪ್ಸಾರು ಮಾಡಿದ್ದೀನಿ. ಇದೇ ಒಂಥರ ಉಪ್ಸಾರು ಫ್ರೆಂಡ್ಸ್. ಇದು ನಾನು ಯೂಟ್ಯೂಬಲ್ಲೇ ಒಬ್ಬರು ಮಾಡಿದ್ದನ್ನ ನೋಡಿದ್ದೆ. ಆಮೇಲೆ ಗಂಟ್ಲು ಯಾಕೋ ಒಂಥರ ಇದಾಗಿ ತಲೆನೋವೆಲ್ಲ ಬಂದ್ಬಿಟ್ಟಿತ್ತು ಫ್ರೆಂಡ್ಸ್. ಸ್ವಲ್ಪ ಮಲ್ಕೊಂಡು ರೆಸ್ಟ್ ಮಾಡಿದ್ಮೇಲೆ ನನಗೆ ತಲೆನೋವೆಲ್ಲ ಸ್ವಲ್ಪ ಕಮ್ಮಿ ಆಗೈತೆ. ಟ್ಯಾಬ್ಲೆಟ್ ತಗೊಂಡು ಮಲ್ಕೊಬಿಟ್ಟೆ ಫ್ರೆಂಡ್ಸ್ ಬಂದ ತಕ್ಷಣ ಕೆಲಸದಿಂದ. ನನ್ನ ಫಸ್ಟ್ ಶಿಫ್ಟ್ ಅಲ್ವಾ ಫ್ರೆಂಡ್ಸ್. ಇದು ನಾನು ತೋರಿಸ್ತೀನಿ ಏನು ಕಾಣುತ್ತೆ. ಹೀರೆಕಾಯಿ ಮತ್ತು ಅಲಸಂದಿ ಕಾಳು. ನನ್ನ ಮಗಳು ಬಾಳೆ ದಿಂಡನ್ನು ತಂದಿಟ್ಟವಳೆ ಫ್ರೆಂಡ್ಸ್. ಅದಕ್ಕೆ ಇವಾಗ ಏನಾದರೂ ಕಾಳು ನೆನೆ ಹಾಕ್ತೀನಿ ಫ್ರೆಂಡ್ಸ್. ಇವಾಗ ಮುದ್ದೆ ಆಯಿತು. ಈ ಸಾಂಬಾರು ನನ್ನ ಮಗಳಿಗೆ ತುಂಬ ಇಷ್ಟ. ಏನಂತಿದ್ಲು ಗೊತ್ತಾ, ಈ ಸಾಂಬಾರು ನನಗೆ ಕಲಿಸ್ಕೊಡು, ನಾನು ಮದುವೆ ಆಗೋದ್ಮೇಲೆ ನಮ್ಮ ಅತ್ತೆಗೆ ಹೇಳ್ತೀನಿ ಅವ್ರು ಮಾಡಲಿ ಅಂತವ ಅಂದೆ. ನಾನಂದೆ, ನೀನು ಹೋಗಿ ಅಮ್ಮನ ಥರ ಅವರು ನೋಡ್ಕೋಬೇಕು, ಅವ್ರು ಅಡುಗೆ ಮಾಡಿ ಇಕ್ಕಬೇಕು ಅಂತ ನಾನು ಕೇಳಿದೆ. ಅದಕ್ಕೆ ಅವಳು ಹೇಳಿದ್ಲು, ನೀನೇ ಹೇಳಿದ್ಯಲ್ಲ ಅಮ್ಮನ ಥರ ನೋಡ್ಕೊ ಅಂತ, ಅಮ್ಮ ಮಕ್ಕಳಿಗೆ ಮಾಡಿ ಅಡುಗೆ ಮಾಡಿ ಇಕ್ಕಬೇಕು ಅಂತ ಮಾತಾಡ್ತಾಯಿದ್ಲು. ಅದೇ ನಾನು ಅಮ್ಮ ಥರ ನೋಡ್ಕೊ ಅಂದಲ್ಲ ಅದಕ್ಕೆ ಫ್ರೆಂಡ್ಸ್. ಇದೇನಿಲ್ಲ, ಬೇಯಿಸಿದ್ಮೇಲೆ ಇದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಹಸಿರು ಮೆಣಸಿನ್ಕಾಯಿನ ನೀವು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳೋದು. ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಒಂದಿಷ್ಟು ಅಷ್ಟು. ಮತ್ತು ಒಂದು ಸೌಟು ಕಾಳು ಹಾಕಿ ರುಬ್ಕೊಂಡು ಫ್ರೆಂಡ್ಸ್, ನಿಂಬೆಹಣ್ಣು ಹಿಂಡಿ ಹುಳಿಗೆ ಅಷ್ಟೇ ಫ್ರೆಂಡ್ಸ್. ಸಾಸಿವೆ, ಕರ್ಬೇವಿನ ಸೊಪ್ಪು ಬೇಕಿದ್ದರೆ ಖಾರ ತಿನ್ನೋದಾದರೆ ಮೆಣಸ್ಕಾಯಿ ಹಾಕೊಳ್ಳಿ ಒಗ್ಗರಣೆಗೆ. ನಾನು ಖಾರ ತಿನ್ನಲ್ಲ ಜಾಸ್ತಿ ಫ್ರೆಂಡ್ಸ್. ಆಮೇಲೆ ಆ ರಸ ಇರುತ್ತಲ್ಲ, ಆ ರಸದಲ್ಲೇ ಇದನ್ನು ರುಬ್ಕೊಂಡು ಅದಕ್ಕಿದು. ಆಮೇಲೆ ಫ್ರೆಂಡ್ಸ್ ಒಂದು 2 ಸ್ಪೂನಷ್ಟು ಇದಾಕಿ, ಏನು ಹೇಳಿ, ಹಾಲು ಮಿಲ್ಕ್ ಹಾಕಿ ಅದು ತುಂಬಾ ಟೇಸ್ಟ್ ಇರುತ್ತೆ. ನೋಡಿದ್ರೆ ಫ್ರೆಂಡ್ಸ್, ಸಾಂಬಾರಾಯಿತು. ಇನ್ನು ನೋಡಿ ಫ್ರೆಂಡ್ಸ್, ಮುದ್ದೆ ಆಯಿತು. ಆಮೇಲೆ ಫ್ರೆಂಡ್ಸ್ ನೋಡಿ ಕಾಳು ಕಾಳು ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ನಾನು ಫ್ರೆಂಡ್ಸ್ ಮೊಬೈಲ್ ಕೈಯಲ್ಲಿ ಇಟ್ಕೊಂಡಿಲ್ಲ, ಚಿಕ್ಕ ಸ್ಟ್ಯಾಂಡ್ ಐತೆ ನಂದು, ಕ್ಲಿಪ್ ಥರ ಹಾಕೋದು, ಅದ್ರ ಮೇಲಿಟ್ಟು ನಾನು ನಿಮಗೆ ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಕೈಯಲ್ಲಾದರೂ ಅಳ್ಳಾಡುತ್ತಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಇದು ಅಳ್ಳಾಡಬಾರ್ದು ಅಂತ ನಾನು ಇದರಲ್ಲೇ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಇದು ಹೆಂಗೆ ಬೇಕಾದರೂ ಬಗ್ಗಿಸ್ಕೋದು ಫ್ರೆಂಡ್ಸ್, ಆ ಥರ ಚಿಕ್ಕದು. ನೋಡಿದ್ರ ಫ್ರೆಂಡ್ಸ್, ಅಲಸಂದಿ ಕಾಳು. ಮತ್ತು ಬರುವಾಗ ಫ್ರೆಂಡ್ಸ್ ಒಂದು ಅರ್ಧ ಕೆಜಿ ಹೀರೆಕಾಯಿ ತಂದಿದ್ದೆ. ಮೋಸಂಬೆ ಹಣ್ಣುಗಳೆಲ್ಲ ಖಾಲಿಯಾಗಿತ್ತು. ದ್ರಾಕ್ಷಿ, ಮೋಸಂಬೆ, ಬಾಳೆಹಣ್ಣು ಮತ್ತು ಒಂದು ಸೀಪೆಕಾಯಿ ಎಲ್ಲ ಫ್ರೆಂಡ್ಸ್ ಒಂದು 400 ರೂಪಾಯಿ ಆಯಿತು. ಬರುವಾಗ ತರಕಾರಿ ಎಲ್ಲ ತಂದೆ, ಏನೇನು ಎಣ್ಣೆ ಮೊಸರೆಲ್ಲ ತಂದೆ. ನನ್ನ ಮಗಳೇನು ಬೇಡ ಅಂದಳು. ಹಂಗಾಗಿ ಫ್ರೆಂಡ್ಸ್ ಇವಾಗ ಈ ಥರ ಕಾಳು ಮಾಡಿದ್ದೀನಿ ಫ್ರೆಂಡ್ಸ್. ನಾನೇ ರೈಸ್ ಮಾಡಲಿಲ್ಲ. ನಮ್ಮನೇಲಿ ಯಾರೂ ಮುದ್ದೆ ಮಾಡಿದ್ರೆ ರೈಸ್ ತಿನ್ನಲ್ಲ ಫ್ರೆಂಡ್ಸ್. ಇವಾಗ ಇದು ಕಡಲೆ ಕಾಳು ಒಂದೊಂದು ಬಟ್ಲು ಕಾಳು ಮತ್ತು ಒಂದೊಂದು ಮುದ್ದೆ ಊಟ ಮಾಡ್ತಾರೆ. ಅದಾದಮೇಲೆ ಫ್ರೆಂಡ್ಸ್ ನೋಡಿ, ನಾನು ಮಜ್ಜಿಗೆ ಈ ಥರ ನಾನೊಂದು ಇದು ತಂದೆ ನಿಮಗೆ ತೋರಿಸಿದೆ. ಇದು ನೋಡಿ ಫ್ರೆಂಡ್ಸ್, ಈ ಥರ ಪ್ರೆಸ್ ಮಾಡೋದು, ಈ ಥರ ಪ್ರೆಸ್ಸು. ಇದನ್ನು ಈಗ ಇದರಲ್ಲಿ ಏನಾದರೂ ನಾನು ಮಜ್ಜಿಗೆ ಮಾಡಿದ್ರೆ ನನ್ನ ಮಗಳು ಬಂದು ಪ್ರೆಸ್ ಮಾಡ್ತಾಳೆ. ನೋಡಿದ್ರೆ ಫ್ರೆಂಡ್ಸ್, ಆ ಮಜ್ಜಿಗೆಗೆ ನಾನು ಯಾಕೆಂದರೆ ಫ್ರೆಂಡ್ಸ್ ಈರುಳ್ಳಿ ಏನೂ ಹಾಕಿಲ್ಲ, ಬರೀ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಬನ್ನಿ, ಇನ್ನೂ ಉಪ್ಪು ಹಾಕಲಿಲ್ಲ ನೋಡಿ ಫ್ರೆಂಡ್ಸ್, ಬರೀ ಉಪ್ಪು ಹಾಕಿ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ನೀವು ಅಷ್ಟೇ ಏನು ಗೊತ್ತಾ, ಮಜ್ಜಿಗೆಗೆ ಈರುಳ್ಳಿ ಕೊತ್ತಂಬರಿ ಸೊಪ್ಪೆಲ್ಲ ಆವಾಗ ಎಷ್ಟು ಬೇಕು ಕುಡಿಯೋದಾದರೆ ಮಾತ್ರ ಹಾಕೊಳ್ಳಿ. ನಾನು ಯಾಕೆಂದರೆ ಫ್ರೆಂಡ್ಸ್ ಸ್ವಲ್ಪ ಒಂದೊಂದ್ಸರಿ ನನ್ನ ಮಗಳು ಮಜ್ಜಿಗೆ ಕುಡಿಯೋಲ್ಲ, ಅದಕ್ಕೋಸ್ಕರ ಬರೀ ಸಾಲ್ಟ್ ಹಾಕಿದ್ದೀನಿ. ಸಾಲ್ಟ್ ಹಾಕಿದ್ರೆ ಬೆಳಗ್ಗೆಗೂ ಫ್ರೆಂಡ್ಸ್ ಮಜ್ಜಿಗೆ ಏನೂ ಆಗಲ್ಲ. ಅದಾಯಿತು ಫ್ರೆಂಡ್ಸ್. ಅದಾದಮೇಲೆ ಫ್ರೆಂಡ್ಸ್ ನಾನು ನೋಡಿ ಕಡಲೆಕಾಯಿನ ತಂದು ಒಂದು 15 ದಿವಸನೇ ಆಯ್ತೇನೋ ಫ್ರೆಂಡ್ಸ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದಕ್ಕೆ ಈಗ ತೆಗ್ದಿದ್ದೀನಿ ಬೆಳಗ್ಗೆಗೆ ಫ್ರೆಂಡ್ಸ್. ಇದು ಹಸಿದೆ ತಂದಿದ್ದೆ ನೋಡಿ, ಒಂಥರ ಒಣಗಿರೋ ಥರ ಆಗಿದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದಕ್ಕೆ ಇದನ್ನು ಫ್ರೆಂಡ್ಸ್ ಬೆಳಗ್ಗೆ ಬೇಯಿಸೋಣ, ಹೆಂಗೋ ಮನೇಲಿ ಇರ್ತೀನಲ್ಲ ಅಂದ್ಬಿಟ್ಟು ಫ್ರಿಜ್ಜಿಂದ ಎತ್ತಿಕ್ಕಿದ್ದೀನಿ, ಬೆಳಗ್ಗೆ ಬೇಯಿಸ್ತೀನಿ. ಅಷ್ಟು ಇಷ್ಟು ಇವತ್ತು ಫ್ರೆಂಡ್ಸ್ ನಮ್ಮ ಮನೇಲಿ ಅಡುಗೆ. ಆಮೇಲೆ ನೋಡಿ ಫ್ರೆಂಡ್ಸ್, ಇದು ನಿಮಗೆ ಗೊತ್ತು, ನಾನು ಒಂದೇ ಒಂದು ಮಾವಿನಕಾಯಿ ತಂದಿದ್ದೆ. ಅದಕ್ಕೆ ನಾನು ಖಾರದ ಪುಡಿನ ಹಾಕಿದ್ದೀನಿ ಫ್ರೆಂಡ್ಸ್. ಇನ್ನೂ ಒಂದು ಸ್ವಲ್ಪ ಎಣ್ಣೆ ಕಾಯಿಸಿ ಬಿಡಬೇಕು ಫ್ರೆಂಡ್ಸ್. ಎಣ್ಣೆ ಕಾಯಿಸಿ ಬಿಟ್ಟು ಒಂಚೂರು ಜೀರಿಗೆ ಪುಡಿ ಮಾಡಿ ಹಾಕೋದು, ಯಾಕಂದರೆ ಜಾಸ್ತಿ ಇಲ್ವಲ್ಲ. ನೆನೆಸಿದೆ ರಾತ್ರಿ, ಚೆನ್ನಾಗಿ ನೆಂದಿದೆ ಫ್ರೆಂಡ್ಸ್. ಅದೇ ಖಾರ ಆಗೈತೆ ಏನೋ, ನನಗೆ ಎಲ್ಲ ಖಾರವೇನೋ. ಬೆಳಗ್ಗೆಗೆ ಏನು ನಾಷ್ಟ ಮಾಡಬೇಕು ಅಂತ ನಾನು ಏನು ಅಂದ್ಕೊಂಡಿಲ್ಲ ಫ್ರೆಂಡ್ಸ್, ತೋರಿಸಿದ್ನಲ್ಲ. ಇವತ್ತು ಫ್ರೆಂಡ್ಸ್ ನಮ್ಮ ಮನೇಲಿ ಊಟ ಅಲಸಂದಿ ಕಾಳು, ಹೀರೆಕಾಯಿ ಕಾಳು, ಮುದ್ದೆ, ಆಮೇಲೆ ಫ್ರೆಂಡ್ಸ್ ಬಿಸಿ ಬಿಸಿಯಾಗಿರೋ ಉಪ್ಸಾರು, ಆಮೇಲೆ ಫ್ರೆಂಡ್ಸ್ ಮಜ್ಜಿಗೆ. ಇಷ್ಟಿವತ್ತು ಎದ್ದು ಅಡುಗೆ ಮಾಡಿದ್ದೀನಿ ಫ್ರೆಂಡ್ಸ್. ಬಟ್ಟೆ ಏನು ಜಾಸ್ತಿ ಇಲ್ಲ, ಒಂದು ಸ್ವಲ್ಪ ಐತೆ, ನಾಳೆ ವಾಶ್ ಮಾಡ್ತೀನಿ. ನಾಳೆ ಮನೇಲೂ ಸ್ವಲ್ಪ ಕೆಲಸ ಇದೆ ಫ್ರೆಂಡ್ಸ್ ನಂದು, ಎಲ್ಲನೂ ಮಾಡಬೇಕು. ಅದು ಒಂದು ಫ್ರೆಂಡ್ಸ್, ನನ್ನ ಬರ್ತಡೇ ಆದಮೇಲೆ ಅವೇನು ಬಳೆ ಅವೆಲ್ಲ ಏನೇನು ನಾನು ಎತ್ತಿಕ್ಕಿಲ್ಲ, ಅದನ್ನೆಲ್ಲ ರೆಡಿ ಮಾಡಬೇಕು. ಇಷ್ಟೇ ಫ್ರೆಂಡ್ಸ್ ನನ್ನ ಮನೇಲಿ ಇವತ್ತು ಅಡುಗೆ. ಆಮೇಲೆ ಈಗ ಇದು ಬಾಳೆ ದಿಂಡು ತಂದಿದ್ದಾಳಂತೆ ನನ್ನ ಮಗಳು ಹೇಳಿದ್ಲು, ಮಮ್ಮಿ ಏನಾದರೂ ಕಾಳು ನೆನೆ ಹಾಕು ಅಂತ. ಅಲಸಂದಿ ಕಾಳೈತೆ, ಇನ್ನು ನೆನ್ನೆ ಹುಳ್ಳಿ ಕಾಳ್ದು ಇದು ಮಾಡಿದ್ದಾಳೆ ಕಾಳು, ಯಾವುದಾದ್ರೂ ಒಂದು ಕಾಳು ನೆನೆಸಿ ಮಲ್ಕೊತೀನಿ ಫ್ರೆಂಡ್ಸ್. ನೋಡೋಣ ಬೆಳಗ್ಗೆಗೆ ಏನಾಗುತ್ತೆ ಅಂತ ವೀಡಿಯೋ ಮಾಡ್ತೀನಿ. ಆದರೆ ಫ್ರೆಂಡ್ಸ್ ಮಳೆ ನೋಡಿದ್ದೀರಾ ಫ್ರೆಂಡ್ಸ್, ನಾನು ಮನೆಗೆ ಬಂದ ಮೇಲೆ ಮಳೆ ಬಂತು. ಯಾಕಂದರೆ ಪಾಪ ಎಲ್ಲರೂ ಕೆಲಸದಿಂದ ಬರ್ತೀವಿ ಕಷ್ಟಪಟ್ಟು, ಮನೆಗೆ ಬಂದ ಮೇಲೆ ಮಳೆ ಬಂತು. ಎಷ್ಟು ಮಳೆ ಬಂತು ಅಂದರೆ ಫ್ರೆಂಡ್ಸ್ ಹೇಳ್ಬಾರ್ದು ನಿಜವಾಗ್ಲೂ. ಬೆಂಗಳೂರಲ್ಲಿ ಅಷ್ಟೊಂದು ಮಳೆ ಬರ್ತಾ ಇದೆ. ಏನಂದರೆ ಫ್ರೆಂಡ್ಸ್, ನಾನು ಒಂದು ಸ್ವಲ್ಪ ಮುಂದಾದೆ ಅಷ್ಟೇ ಮಳೆಗೆ ಫ್ರೆಂಡ್ಸ್. ನೋಡಿ ನನ್ನ ಮಗಳಿಗೆ ಬಡಿಸ್ತಾ ಇದ್ದೀನಿ ಊಟನ, ಬರವಾ. ಆಮೇಲೆ ಅಷ್ಟೊಂದು ಮಳೆ ಬಂತು ಬೆಂಗಳೂರಲ್ಲಿ. ಆಮೇಲೆ ನಾನು ಫ್ರೆಂಡ್ಸ್ ಬಂದು ಮಲ್ಕೊಬಿಟ್ನಲ್ಲ, ನಮ್ಮದು ಬೆಡ್ರೂಮಲ್ಲಿ ವಿಂಡೋ ಐತಲ್ಲ, ಅದು ಫ್ರೆಂಡ್ಸ್ ದೊಡ್ಡದು ಎರಡಿದೆ, ಅಷ್ಟು ಚೆನ್ನಾಗಿ ಗಾಳಿ ಬರುತ್ತೆ ಫ್ರೆಂಡ್ಸ್. ನಾನೇನು ಮಾಡಿದೆ, ಬಂದು ಸುಮ್ಮನೆ ಮಲ್ಕೊಬಿಟ್ಟೆ. ಈ ಸೆಕೆಗೂ ಆ ಗಾಳಿ ಬರೋದಕ್ಕೂ ಅಷ್ಟು ಚೆನ್ನಾಗಿ ನಿದ್ದೆ ಬಂದಿತ್ತು. ಆಮೇಲೆ ಫ್ರೆಂಡ್ಸ್ ಮಲ್ಕೊಂಡು ಎದ್ದು ಇಷ್ಟು ಅಡುಗೆ ಮಾಡಿದ್ದೀನಿ ನೋಡಿ ನಾನು. ಅನ್ನ ಮಾತ್ರ ಮಾಡಿಲ್ಲ ಫ್ರೆಂಡ್ಸ್, ಯಾಕಂದರೆ ಅನ್ನ ಸುಮ್ಮನೆ ಮಿಕ್ಕುತ್ತೆ, ಇವರು ಊಟ ಮಾಡಲ್ಲ, ಮುದ್ದೆ ತಿಂದರೆ ಅನ್ನ ತಿನ್ನಲ್ಲ, ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಮಾಡಲಿಲ್ಲ. ಯಾಕೆ ಮಾಡೋದಂತ ನನ್ನ ಮಗಳಿಗೆ ಫ್ರೆಂಡ್ಸ್ ಯಾವಾಗಲೂ ಬಟ್ಲಿಗೆ ಹಾಕ್ಕೊಡ್ಬೇಕು ಸಾಂಬಾರನ್ನ. ಅವಳು ಈ ಥರ ನಮ್ಮ ಥರ ತಟ್ಟೆಗೆ ಬಿಟ್ಕೊಂಡು ಊಟ ಮಾಡಲ್ಲ, ಅದಕ್ಕೆ ಅವಳಿಗೆ ಬೌಲ್ಗೆ ಹಾಕ್ಕೊಡ್ತಾಯಿದ್ದೀನಿ, ಬಾಕ್ಸ್ಗೆ, ಅದರಲ್ಲೇ ಹೆಚ್ಕೊಂಡು ಊಟ ಮಾಡಲಿ ಅಂತ. ಅವಳದೊಂದು ತಟ್ಟೆ ಐತೆ, ಅದು ಇವಾಗ ಬೆಳಗಾರೆ ಯಾರು ಫ್ರೆಂಡ್ಸ್, ಈಗ ಸದ್ಯಕ್ಕೆ ನೋಡಿ ಸ್ಟೀಲ್ ತಟ್ಟೆಗೆ ಇಕ್ಕೊಟ್ಟಿದ್ದೀನಿ, ಅದರಲ್ಲೇ ಊಟ ಮಾಡಲಿ. ನಾನು ಇವಾಗ ಫ್ರೆಂಡ್ಸ್ ಯಾಕೋ ಗಂಟ್ಲು ಕಟ್ಕೊಂಡಿದ್ದೆ. ಇವತ್ತು ನಲ್ಲಿಕಾಯಿ ತರಬೇಕಿತ್ತು ಫ್ರೆಂಡ್ಸ್, ಮಳೆ ಬಂತು ಬರುವಾಗ ಆ ಅಂಗಡೀಲಿ ಇರಲಿಲ್ಲ, ತರಕಾರಿ ಅಂಗಡೀಲಿ ನಾನು ನಲ್ಲಿಕಾಯಿ ಖಾಲಿ ಆಗಿತ್ತು. ಇಲ್ಲೇ ನಮ್ಮ ಮನೆ ಹತ್ರ ಅಂಗಡೀಲಿ ಫ್ರೆಂಡ್ಸ್ ಬೆಳಗ್ಗೆನೇ ಫ್ರೆಶ್ಶಾಗಿ ತಗೊಂಡು ಬರ್ತಾರೆ. ನಾಳೆ ಒಂದು ಅರ್ಧ ಕೆಜಿ ತಗೊಂಡು ಬರ್ತೀನಿ ಫ್ರೆಂಡ್ಸ್. ಯಾಕಂದರೆ ನಲ್ಲಿಕಾಯಿ ಜ್ಯೂಸಿಂದ ನನಗೆ ಸ್ವಲ್ಪ ಕೆಮ್ಮು ಬಂದಿತ್ತು, ಕೆಮ್ಮೆ ಸ್ವಲ್ಪ ಕಮ್ಮಿ ಆಗ್ಬಿಟ್ಟೈತೆ ಫ್ರೆಂಡ್ಸ್ ನಲ್ಲಿಕಾಯಿ ಜ್ಯೂಸಿಂದ. ಆದಷ್ಟು ನೀವು ನಲ್ಲಿಕಾಯಿ ಥರ ಕಹಿ ಅಂತ ನೀವು ಅಂದ್ಕೊಳ್ಳೇಬೇಡಿ, ತುಂಬಾ ಚೆನ್ನಾಗಿರುತ್ತೆ. ನಿಮಗೂ ಆದಷ್ಟು ಸ್ವಲ್ಪ ಕುಡೀರಿ, ಜ್ಯೂಸ್ನಾದರೂ ಕುಡೀರಿ, ಇಲ್ಲ ಒಬ್ಬೊಬ್ಬರು ಫ್ರೆಂಡ್ಸ್ ಹಾಗೆ ತಿಂತಾರೆ. ಆದಷ್ಟು ನಮ್ಮ ಆರೋಗ್ಯಕ್ಕೆ ಯಾವುದು ಒಳ್ಳೆಯದು, ನಮ್ಮ ಹೆಲ್ತ್ಗೆ ನಾವು ಅದನ್ನೇ ನೋಡ್ಕೋಬೇಕು ಫ್ರೆಂಡ್ಸ್. ಯಾಕೆ ಗೊತ್ತಾ, ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ನಾವು ಎಲ್ಲಿ ಬೇಕಾದರೂ ಬದುಕ್ಬೋದು, ಎಲ್ಲಿ ಬೇಕಾದರೂ ಕೆಲಸ ಮಾಡ್ಬೋದು. ನಮ್ಮ ಆರೋಗ್ಯನೇ ಹಾಳು ಮಾಡ್ಕೊಂಡ್ರೆ ಫ್ರೆಂಡ್ಸ್ ನಾವು ಎಲ್ಲಿ ಕೆಲಸ ಮಾಡೋಕ್ಕಾಗುತ್ತೆ? ಅದಕ್ಕೆ ನಾನಂತೂ ಫ್ರೆಂಡ್ಸ್ ಮಿಸ್ಸೇ ಮಾಡಲ್ಲ. ಸ್ವಲ್ಪ ದಾಳಿಂಬೆನ ಈಗ ಸ್ಟಾಪ್ ಮಾಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್ ಆರೆಂಜಿಲ್ಲ ಮೋಸಂಬೆ ತಗೊಂಡು ಬಂದಿದ್ದೀನಿ. ಇನ್ನು ನಾಳೆ ಬೆಳಗ್ಗೆನೇ ಹೋಗಿ ಫ್ರೆಂಡ್ಸ್, 7 ಗಂಟೆಗೆ ಅಂಗಡಿ ಓಪನ್ ಮಾಡ್ತಾರೆ. ಫ್ರೆಶ್ಶಾಗಿ ತಂದಿರ್ತಾರೆ ಫ್ರೆಂಡ್ಸ್ ಮಾರ್ಕೆಟಿಂದ. ಆ ಅಣ್ಣಂಗೆ ನಾನು ಹೇಳಿರ್ತೀನಿ ಯಾವಾಗ್ಲೂ, ಅಣ್ಣ ಸ್ವಲ್ಪ ಫ್ರೆಶ್ಶಾಗಿ ನಲ್ಲಿಕಾಯಿ ತಗೊಂಡು ಬಂದರೆ ಹೇಳಿ ಅಂತ. ಇನ್ನು ಹೆಂಗೋ ನಾಳೆ ನಾನು ಕೆಲ್ಸಕ್ಕೆ ಹೋಗಿರೋ ಫ್ರೆಂಡ್ಸ್, ಹೋಗಿ ತಗೊಂಡು ಬರ್ತೀನಿ ನಲ್ಲಿಕಾಯಿನ. ನೋಡಿ ನನ್ನ ವಾಯ್ಸು ಇವಾಗ ಈ ಥರ ಐತಲ್ಲ ಫ್ರೆಂಡ್ಸ್, ಬೆಳಗ್ಗೆಗೆ ನಾನು ಸ್ವಲ್ಪ ಆ ಜ್ಯೂಸನ್ನ ಕುಡಿತೀನಿ ನೋಡಿ, ವಾಯ್ಸೆಲ್ಲ ನಂದು ಚೇಂಜ್ ಆಗಿರುತ್ತೆ. ಹಂಗಾಗಿ ಹೇಳಿದ್ದೀನಿ ಅವ್ರಿಗೆ ಫ್ರೆಂಡ್ಸ್, ಹೋಗಿ ತಗೊಂಡು ಬರ್ತೀನಿ ಬೆಳಗ್ಗೆಗೆ. ಬೆಳಗ್ಗೆಗೆ ಏನು ನಾಷ್ಟ ಮಾಡಬೇಕು ಅಂತ ನನಗೂ ಗೊತ್ತಾಯ್ತಾ ಇಲ್ಲ. ನೋಡೋಣ, ಬಿಸಿಬೇಳೆ ಬಾತು ಅಂದರೆ ನಮ್ಮ ಮಗಳು ಬೇಡ ಅಂತಾಳೆ. ಇನ್ನು ಮಾವಿನಕಾಯಿ ಚಿತ್ರಾನ್ನ ಇದೆಲ್ಲ ಆಗೈತೆ, ರೊಟ್ಟಿನೂ ಆಯಿತು. ಅದೇ ಇನ್ನು ಪೂರಿ ಒಂದು ಉಳ್ದೈತೆ ಫ್ರೆಂಡ್ಸ್. ನೋಡೋಣ ಇವಾಗ ಆದರೆ ಪೂರಿಗೆ ಕಲಸಿಟ್ಟು ಮಲ್ಕೊತೀನಿ, ಬೆಳಗ್ಗೆಗೆ ಪೂರಿ ಸಾಗುನೇ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟ ಆಗಿತ್ತು ನಮ್ಮದು ಊಟ. ಇನ್ನು ಬಾಳೆಹಣ್ಣು ತಂದಿದ್ದೀನಿ ಫ್ರೆಂಡ್ಸ್. ಮಜ್ಜಿಗೆನೂ ಅಷ್ಟೇ ಒಳ್ಳೆಯದು ಶರೀರಕ್ಕೆ ಫ್ರೆಂಡ್ಸ್. ಇವೆಲ್ಲ ಏನು ಚಿಕ್ಕ ಚಿಕ್ಕ ಬಂಡವಾಳ ಹಾಕಿ ತರೋದು, ನಾವೇನು ಮಜ್ಜಿಗೆ ಆಗಿರ್ಬೋದು, ಇದು ಮೊಸರು ಪ್ಯಾಕೆಟು, ಇವೆಲ್ಲ ನಾವು ಡೈಲಿ ತಿನ್ನೋದು. ಅದಕ್ಕೆ ನೋಡಿ ಫ್ರೆಂಡ್ಸ್, ನಾನು ನನ್ನ ಮಗಳು ಇಬ್ಬರು ಅಷ್ಟೇ. ನಾನು ಸ್ವಲ್ಪ ಕೆಲಸ ಬಿಜಿ ಇದ್ದಾಗಷ್ಟೇ ಜ್ಯೂಸ್ ಕಮ್ಮಿ ಮಾಡೋದು, ಇಲ್ಲಾಂದರೆ ಫ್ರೆಂಡ್ಸ್ ನಾನು ಅವಾಗೆಲ್ಲ ಕುಡಿತಿರಲಿಲ್ಲ. ಸ್ವಲ್ಪ ನಮ್ಗೆ ಹೆಲ್ತ್ ಇಶ್ಯೂ, ಸುಸ್ತಾಗೋದು, ತಲೆ ಸುತ್ತು ಬರೋದು, ಇದೆಲ್ಲ ಆಗೋದ್ರಿಂದ ಫ್ರೆಂಡ್ಸ್ ನಾನು ಇದೆಲ್ಲ ರೂಢಿ ಮಾಡ್ಕೊಂಡೆ. ಮಾಮೂಲಿ ತಿಂತಿದ್ದೆ, ಆದರೆ ಈಗ ಸ್ವಲ್ಪ ಜವಾಬ್ದಾರಿಯಿಂದ ತಿಂತೀವಿ. ತರಕಾರಿ ತಿನ್ನಲೇಬೇಕು, ಮಜ್ಜಿಗೆ ಕುಡಿಲೇಬೇಕು, ಜ್ಯೂಸ್ ಕುಡಿಲೇಬೇಕು ಅಂತ ನಾವು ತಿಂತಾಯಿದ್ದೀವಿ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಇನ್ನು ಹಾಲು ನನ್ನ ಮಗಳು ಕುಡಿತಾಳೆ ಫ್ರೆಂಡ್ಸ್. ನಾನು ಹಾಲು ಏನು ಜಾಸ್ತಿ ಆವಾಗೆಲ್ಲ ಹಾರ್ಲಿಕ್ಸ್ ಕುಡಿತಾಯಿದ್ದೆ, ಈಗ ಕುಡಿಯಲ್ಲ ಫ್ರೆಂಡ್ಸ್. ನಾನು ಇದೇ ತಿಂತೀನಲ್ಲ ಸಾಕು ಅಂತ ಸುಮ್ಮನೆ ಆಯ್ತೀನಿ. ಹಂಗಾಗಿ ಫ್ರೆಂಡ್ಸ್ ಇಷ್ಟು ಆಗಿತ್ತು ನಂದು ಇವತ್ತಿನ. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ, ಫ್ರೆಂಡ್ಸ್ ಇನ್ನೊಂದು ನಿಮಗೆ ಮರ್ತೆ, ಮಳೆಯಲ್ಲಿ ಫ್ರೆಂಡ್ಸ್ ಇವಾಗ ಎಷ್ಟು ರೋಡಲ್ಲಿ ಮರಗಳು ಬಿದ್ದೈತೋ ನನಗಂತೂ ಗೊತ್ತಿಲ್ಲ. ಮಳೆ ಅಂತೂ ಬರ್ತಾಯಿದೆ ಫ್ರೆಂಡ್ಸ್, ಇನ್ನೂ ಸೋನೆ ಥರ ಬರ್ತೈತೆ. ನಾನೀಗ ಫ್ರೆಂಡ್ಸ್ ನಮ್ಮ ಡೋರ್ ಹತ್ರನೇ ಕೂತ್ಕೊಂಡು ಊಟ ಮಾಡ್ತೀನಿ, ಯಾಕೆಂದರೆ ಗಾಳಿ ತಣ್ಣಗೆ ಬೀಸ್ತೈತೆ. ಅಷ್ಟಾದ್ರೂ ಸೆಕೆ ಕಮ್ಮಿ ಆಗಿಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.